ಸತ್ಯ ಹೇಳಬೇಕು ಅಂತಂದರೆ ನಾವು ಏನು ತೋರಿಸ್ತೇವೆ, ಏನು ಮಾಡ್ಲಿಕ್ಕೆ ಹೊರಟಿದ್ದೇವೆ ಅನ್ನೋದರ ಪಕ್ಕ ಜ್ಞಾನ ಇಲ್ಲ ನಮಗೆ. ಆದರೆ ಒಂದು ಅಂದಾಜಿದೆ. ಅವರ ಇಡೀ ಚಿತ್ತದಿಂದ ಹಿಡಿದು ಭಿತ್ತಿಯಿಂದ ಹಿಡಿದು ಪ್ರತಿಯೊಂದನ್ನು ಕಲು ಕಲುಷಿತಗೊಳಿಸಿ ಕೊನೆಗೆ ಆ ಕಡೆ ಅವರು ನಾಡಿನಲ್ಲೂ ಇಲ್ಲ ಕಾಡಿನಲ್ಲೂ ಇಲ್ಲ ಅನ್ನುವಂಥ ಅತಂತ್ರ ಸ್ಥಿತಿಯಲ್ಲಿದ್ದಾರೆ.
ಹೌದು, ಕಾಡಿನಲ್ಲೆಲ್ಲ ಹಾಗಾಗಿ.
ಕೂಲಿ ಜಾಸ್ತಿ ಆಳುಗಳ್ಗೆ.
ರೈತ್ರಿಗೂ ಕಷ್ಟ, ಕೂಲಿ ಜಾಸ್ತಿ, ಆಳು ಸಿಗೋಲ್ಲ ಇವೆಲ್ಲ.
ನಮಗೆ ಅದು ಒಂದು ಮುಕ್ಕಾಲು ಭಾಗ ಅವ್ರಿಗೈತೆ, ಕಾಲು ಭಾಗ ನಮ್ಗೈತೆ. ಏನೋ ಆದಷ್ಟಕ್ಕೂ ಸಾಮಾನ್ಯವಾಗಿ ಸುಮಾರಾಗಿ ಹೋಯ್ತಾವಿ.
ಬೆಂಗಳೂರು ವಿಧಾನಸೌಧದಲ್ಲಿ ಇದ್ದುಕೊಂಡು ಬಿಟ್ಟಿ ಭಾಗ್ಯಗಳನ್ನಷ್ಟೇ ಕೊಟ್ಟು, ರೋಡ್ಗಳನ್ನೆಲ್ಲ ಬಿಟ್ಟು, ಫೆಸಿಲಿಟೀಸ್ಗಳನ್ನೆಲ್ಲ ಬಿಟ್ಟು ಹಳ್ಳಿಗಳನ್ನೆಲ್ಲ ಹೇಗೆ ಇಟ್ಟಿದ್ದೇವೆ ಅನ್ನೋದಕ್ಕೆ ಇಲ್ಲೆಲ್ಲ ಸಾಕ್ಷಿಗಳು ಬೇಕಾದಷ್ಟು ಸಿಗ್ತವೆ.
ಹಾಂ ಹಾಂ ಹಾಂ
ಹಾಯ್, ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. Girish, good morning.
Good morning sir, ನಮಸ್ಕಾರ.
ನಾನು ಗಿರೀಶ್ ಇಬ್ಬರು ಇವತ್ತು ಒಂದು ಸಾಹಸ ಮಾಡೋಣ ಅಂತ ಹೊರಟಿದ್ದೇವೆ. ಸತ್ಯ ಹೇಳಬೇಕು ಅಂತಂದರೆ ನಾವು ಏನು ತೋರಿಸ್ತೇವೆ, ಏನು ಮಾಡ್ಲಿಕ್ಕೆ ಹೊರಟಿದ್ದೇವೆ ಅನ್ನೋದರ ಪಕ್ಕ ಜ್ಞಾನ ಇಲ್ಲ ನಮಗೆ. ಆದರೆ ಒಂದು ಅಂದಾಜಿದೆ.
ಹಾಂ,
ಕಬಿನಿಗಂತೂ ಹೊರಡ್ತಾ ಇದ್ದೇವೆ.
ಹೌದು
ಕಬಿನಿ ನನ್ನ ಪತ್ರಿಕೋದ್ಯಮದ ವೃತ್ತಿ ಜೀವನದಲ್ಲಿ ಬಹಳ ನೆನಪುಳಿಯುವಂಥ ಒಂದು ಏನು ಕಾಡದು ಗಿರೀಶ್. ಯಾಕೆಂತಂದರೆ ನಾನು ಅಲ್ಲಿ ಆ ಜಂಗಲ್ ಲಾಡ್ಜ್ನ ಫಸ್ಟ್ ಎಕ್ಸವೇಟ್ ಮಾಡಿ ಬರೆದದ್ದೇ ನಾನು.
ಹೌದು. ಹಾಂ, ಹ್ಞೂ ಹ್ಞೂ
ಅಲ್ಲೊಂದು ಒಂದು ವಾರ ಏನೋ ಇದ್ದೆ ನಾನು. ನಾನು ಆ ಕಾಲದಲ್ಲಿ ಹೆಚ್ಚು ಕಮ್ಮಿ ಐದು ಸಾವಿರಕ್ಕೂ ಹೆಚ್ಚು ಕಾಡೆಮ್ಮೆಗಳನ್ನು ನೋಡಿದ್ದೆ ಆ ಕಾಲದಲ್ಲಿ.
ಹಾಂ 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 ಇನ್ಕ್ರೆಡಿಬಲ್. ಹಾಂ,
ಸೊ ಅದ್ಭುತವಾದಂಥ ಇದನ್ನು ಕರಡಿಗಳನ್ನು ನೋಡಿದ್ದೆ.
ಹೌದು ಹೌದು ಹೌದು
ಈ ಥರದ ಮೊಸಳೆಗಳಂತೂ ಬೃಹದಾಕಾರದ ಮೊಸಳೆಗಳು ಸಿಕ್ಕಾಪಟ್ಟೆ ನೋಡಿದ್ದೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಈ ಥರದ ನೆನಪುಗಳೊಂದಿಗೆ ನಾವು ಇವತ್ತು ಕಬಿನಿಗೆ ಹೊರಟಿದ್ದೇವೆ. ಗಿರೀಶ್ ಯಾರು ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ಮಧುಮಾಲತಿ ಅನ್ನುವಂಥ ಒಂದು ಅದ್ಭುತವಾದಂಥ ಕಾವ್ಯ ಚಿತ್ರವನ್ನು ಮಾಡಿದ್ದನ್ನು ನಾವು ಅವರ ಸಂದರ್ಶನದ ಮೂಲಕ ನಿಮ್ಗೆ ಈಗಾಗಲೇ ತೋರಿಸಿದ್ದೇವೆ. ಹೀಗೆ ನಾವು ಮಾತಾಡ್ತಾ ಮಾತಾಡ್ತಾ ಇರುವಾಗ ಈ ಊರು ಕೇರಿ ಅಥವಾ ಬೇರೆ ಬೇರೆ ಜನಾಂಗ, ಅವರ ಆಹಾರ ವಿಹಾರ, ಅವರ ಪದ್ಧತಿ, ಬದುಕು, ಇವನ್ನೆಲ್ಲ ಈ ಆಧುನಿಕ ಇವತ್ತಿನ ಗ್ಲೋಬಲೈಸೇಷನ್ನಲ್ಲಿ ಯಾವ ರೀತಿ ಅವರ ಬದುಕು ಪರಿವರ್ತನೆಗೊಂಡಿದೆ, ಅದೇನಾದರೂ ಸುಖಕ್ಕೆ ತಿರುಗಿದೆಯೋ ಅಥವಾ ಅವರಿಗೆ ಎಲ್ಲೋ ಅಂದ್ರೆ ಆತ್ಮಘಾತ ಕೊಟ್ಟಿದೆಯೋ ಏನು ಇವನ್ನೆಲ್ಲ.
ಹ್ಞೂ
ಯಾಕೆಂದರೆ ಅವತ್ತಿನ ಹಳೆ ಕಾಲದ ವ್ಯಕ್ತಿಗಳು ನಮ್ಗೆ ಎಷ್ಟರ ಮಟ್ಟಿಗೆ ಸಿಗ್ತಾರೋ ಇಲ್ಲೋ ನಮ್ಗೆ ಗೊತ್ತಿಲ್ಲ. ಬಹುಶಃ ನೀವು ಹೇಳ್ತಾ ಇದ್ರಿ, ನಾನು ಅಲ್ಲಿ ಅದರ ಬಗ್ಗೆ ಒಂದಿಷ್ಟು ಸ್ಟಡಿ ಮಾಡಿದ್ದೆ.
ಹೌದು ಹೌದು
ನನ್ನ ನಾನು ಆಸ್ಟ್ರೇಲಿಯಾಕ್ಕೆ ಹೋಗುವ ಮೊದಲು ನನ್ನ ಒಂದು ವೃತ್ತಿ ಜೀವನವನ್ನು ನಾನು ಒಂದಿಷ್ಟು ಕಾಲ ಕಬಿನಿಯನ್ನು ಕಳೆದಿದ್ದೆ ಆರೆಂಜ್ ಕೌಂಟಿಯಲ್ಲಿ.
ಅಲ್ಲಿ ಕಳೆದಿದ್ದೆ. ಹೌದು ಹೌದು
ಅಲ್ಲಿಯ ಟ್ರೆಡಿಷನಲ್ ಆದಂಥ ಅವರ ಆ ಜೇನುಕುರು ಇರ್ಬೋದು, ಇನ್ನೊಂದು ಇರ್ಬೋದು, ಆ tribals ನ ಇಡೀ ಒಂದು ಕಲೆ ಮತ್ತು ಅವರ ಅಭಿವ್ಯಕ್ತಿಯನ್ನು ಅಲ್ಲಿ ನಾನು ಸಂಶೋಧನೆ ಮಾಡಿದ್ದೆ.
ಹೌದು, ಸಂಶೋಧನೆ ಮಾಡಿದ್ದೆ. ಹ್ಞೂ
ಅವಾಗೆಲ್ಲ ತೊಂಬತ್ತು ತೊಂಬತ್ತೆರಡು ವರ್ಷದ ಕೆಲವು ಹಳಬರೆಲ್ಲ ಇದ್ದರು.
ಹೌದು, ಇದ್ರು.
ಅವರ ಮೂಲಕ ನಾನು ಕಾಡಿನ ಅವರ ಅನುಭವ ಎಲ್ಲ ತೆಗೆದುಕೊಂಡಿದ್ದೆ.
ಹ್ಞೂ ಹ್ಞೂ
ಈಗ ಏನಿದೆಯಾರು ಗೊತ್ತಿಲ್ಲ ಸರ್, ಒಟ್ಟಾರೆ ಹೋಗೋಣ ಅಂತ ನೀವು ಹೇಳಿದರೆ ನಾವೀಗ ಹೊರಟಿದ್ದೇವೆ.
ಹೌದು
ಈಗ ಏನು ಆರು ಆರು ಕಾಲು ನಾವು ಹೊರಟಿದ್ದೇವೆ. ಬಹಳ ಸುಂದರವಾದಂಥ ಮೈಸೂರನ್ನು ಕಾಣ್ತಾ ಇದ್ದೇವೆ.
ಹೌದು.
ಬೆಂಗಳೂರಿನಲ್ಲಿ ಇಷ್ಟೊತ್ತಿಗೆನೆ ಗಿಜಿ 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 ಅಂತ ಆ ಟ್ರಾಫಿಕ್ಕು, ಆ ನಾಯ್ಸು, ಆ ಪೊಲ್ಯೂಷನ್ನು ಇವೆಲ್ಲವನ್ನ ನೋಡಿದ್ರೆ ಮೈಸೂರು ಇನ್ನೂ ತನ್ನ ಸಹಜವಾದಂಥ ಸೌಂದರ್ಯವನ್ನು ಉಳಿಸ್ಕೊಂಡಿದೆ.
ಆ ಟ್ರಾಫಿಕ್ಕು, ಆ ಗೋಜು. ಹಾಂ, ಹೌದು ಹೌದು, ಉಳಿಸ್ಕೊಂಡಿದೆ ಖಂಡಿತವಾಗಿ.
ಸೊ ನಮ್ಮ ಮಧ್ಯೆ ಬಹಳ ಅಪರೂಪದ ಕೆಲವು tribals ಗಳು ಇದ್ದುವು, ಈಗಲೂ ಇದ್ದಾರೆ.
ಇದ್ದ ಇದ್ದಾರೆ ಕೂಡ ಈಗಲೂ. ಹಾಂ ಹಾಂ,
ಆದರೆ ಅವರು ಮೊದಲಿನ ಸ್ವರೂಪದಲ್ಲಿ ಇದ್ದಾರೋ ಇಲ್ವೋ ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾಂ.
ನಮ್ಮ ಮಾಧ್ಯಮಗಳು ಅವರನ್ನೆಲ್ಲ ಕರ್ಕೊಬಂದು ಇಲ್ಲಿ ಅವರನ್ನೇನೋ ಪ್ರದರ್ಶನದ ವಸ್ತುಗಳನ್ನಾಗಿ ಮಾಡಿ ಅವರ ಇಡೀ ಚಿತ್ತದಿಂದ ಹಿಡಿದು ಭಿತ್ತಿಯಿಂದ ಹಿಡಿದು ಪ್ರತಿಯೊಂದನ್ನು ಕಲು ಕಲುಷಿತಗೊಳಿಸಿ ಕೊನೆಗೆ ಆ ಕಡೆ ಅವರು ನಾಡಿನಲ್ಲೂ ಇಲ್ಲ ಕಾಡಿನಲ್ಲೂ ಇಲ್ಲ ಅನ್ನುವಂಥ ಅತಂತ್ರ ಸ್ಥಿತಿಯಲ್ಲಿದ್ದಾರೆ.
ಹ್ಞೂ ಹ್ಞೂ ಹೌದು, ಕಾಡಿನಲ್ಲೂ ಇಲ್ಲ. ಹಾಗಾಗಿ ಹೌದು.
ಸೊ ವೀಕ್ಷಕರೇ, ನನ್ನ ಉದ್ದೇಶ ಏನು ಅಂತಂದರೆ, ಇವತ್ತು ನಾವು ಹೋಗಿ ಕಬಿನಿಯಲ್ಲಿ ಅವರ ಇಡೀ ಆ ತಾಂಡವ ಅಥವಾ ಅಲ್ಲಿಯ ಅವರ tribals ಇನ ಏರಿಯಾದಲ್ಲಿ ಏನೇನು ಸಿಗತ್ತೋ ಅದನ್ನು ನಿಷ್ಕಾಮ ಪ್ರಜ್ಞೆಯಿಂದ ನಿಮಗೆ ತೋರಿಸೋಣ ಅಂತ.
ಹ್ಞೂ
ಅವರ ಇಡೀ ಬದುಕನ್ನು ಇವತ್ತಿನ ಕಾಲದಲ್ಲಿ ಅವರು ಎಲ್ಲೋ ನೀರಿನಿಂದ ತೆಗೆದ ಮೀನ್ ಥರ ಆಗಿದ್ದಾರೋ ಅಥವಾ ಏನಾಗಿದ್ದಾರೆ, ಅವರ ಮನಸ್ಸಿನ ಆಳದಲ್ಲಿ ಏನು ಹುದುಗಿದೆ, ಏನು ಕೆಲಸ ಮಾಡ್ತಾ ಇದೆ, ಅಥವಾ ನಮ್ಮ ಅಭಯಾರಣ್ಯದ ಕಲ್ಪನೆಗಳು ಇತ್ಯಾದಿಗಳು ಅವರನ್ನು ನೆಲೆಗೆಡಿಸಿದೆಯೋ ಧೃತಿಗೆಡಿಸಿದೆಯೋ ಏನು, ಇವೆಲ್ಲವನ್ನ ನಿಮಗೆ ಇವತ್ತು ಹೇಳೋಣ ಅಂತ ಹೊರಟಿದ್ದೇನೆ.
ಹ್ಞೂ
ನೋಡೋಣ, ಹುಡುಕಾಟದಲ್ಲಿ ಏನು ಸಿಗತ್ತೋ ಅದು ನಮ್ಮ ಭಾಗ್ಯ.
ನಮ್ಮ ಭಾಗ್ಯ.
ಆಮೇಲೆ ಈಗ ನಾವು ಪ್ರಯಾಣಿಸ್ತಾ ಇರುವ ಜೀಪಿನ ಬಗ್ಗೆ ಸ್ವಲ್ಪ ಹೇಳಬೇಕು, ನೀವು ಒಂಚೂರು ಹೇಳಿ. ಯಾಕೆಂದರೆ ನನಗೆ ಕಾರು ಒಂದು ಕ್ರೇಜು.
ಜೀಪಿನ ಬಗ್ಗೆ. ಹಾಂ ಹಾಂ ಹಾಂ,
ಆಮೇಲೆ ಈ ಜೀಪ್ ಎಕ್ಸ್ಪೆಷಲಿ ನಾನು ಲಾಸ್ಟ್ ಟೈಮ್ ಬಂದಾಗಲೂ ಕೂತಿದ್ದೆ, ಈಗಲೂ ಅದರಲ್ಲಿ ಕೂತು ಪ್ರಯಾಣ ಮಾಡ್ತಾ ಇದ್ದೇವೆ.
ಹೌದು. ಹಾಂ ಹಾಂ,
ತುಂಬ ಒಂದು ಅದ್ಭುತವಾದಂಥ ಅನುಭವ ಕೊಡ್ತಾ ಇದೆ. ಒಂದು ಈ ಮೈಸೂರು ಅಂದ್ಕೂಡಲೇ ನಮಗೆ ಬರೋ ಬರೋದು ನೆನಪು ಯಾವುದು ಹೇಳಿ? ನಮಗೆ ಅಂಬಾರಿ, ಆನೆ.
ಅಂಬಾರಿ.
ಇತ್ತೀಚೆಗೆ ನಾವು ಅನ್ಫಾರ್ಚುನೇಟ್ಲಿ ಅರ್ಜುನನನ್ನು ಕಳ್ಕೊಂಡಿದ್ದೇವೆ.
ಹೌದು.
ಹೌದು, ಬಹಳ ಚಿಂತಾಜನಕವಾದಂಥ ದುಃಖದ ವಿಷಯ.
ಸೊ ಇಲ್ಲಿ ಹೌದು, ಅದು ಬಹಳ ದುಃಖದ ಮತ್ತು ತುಂಬ ಒಂದು ನೋವಿನ ಸಂಗತಿ ಅದು.
ಹೌದು ಹೌದು ಹೌದು
ನಮ್ಮ ಬ್ಯೂರೋಕ್ರೆಟಿಕ್ ವ್ಯವಸ್ಥೆಯಲ್ಲಿ ಅವೈಜ್ಞಾನಿಕವಾಗಿ ಮತ್ತು ಅವಸರದಿಂದ ಏನನ್ನಾದರೂ ಮಾಡ್ಲಿಕ್ಕೆ ಹೋದಾಗ ಆಗುವಂಥ ಅವಘಡ ಏನು ಅಂತಂದರೆ ಅದು ಅರ್ಜುನನಂಥವನ ಕಳ್ಕೊಳ್ಳುವಿಕೆ.
ಅರ್ಜುನಂತ ಸಾವು. ಹಾಂ, ಹೌದು ಹೌದು.
ಸೊ ನನಗೆ ಆನೆ ಮೇಲೆ ಕೂತ ಅನುಭವ ಇದು.
<laughs> ಎಲ್ಲರೂ ಹಾಗೆ ಹೇಳ್ತಾರೆ.
ನಾನು ಕಬಿನಿಗೆ ಕಬಿನಿ ಅಂತ ಹೇಳಿದ್ನಲ್ಲ, ಕಬಿನಿಯಲ್ಲಿ ನಾನು ಆನೆ ಮೇಲೆ ಕೂತಿದ್ದೆ.
ಹಾಂ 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 ಹಾಂ
ಸೊ ಈಗ ಆ ಥರದ ಒಂದು ಎಕ್ಸ್ಪೀರಿಯನ್ಸ್ ಈ ಗಾಡಿಯಲ್ಲಿ ಆಗ್ತಾ ಇದೆ.
ಗಾಡಿಯಲ್ಲೇ ಆಗ್ತಿದೆ
ಈ ಗಾಡಿ ಬಗ್ಗೆ ಸ್ವಲ್ಪ ಹೇಳಿ, ಯಾಕಂದ್ರೆ ಅದರಲ್ಲೇ ಪ್ರಯಾಣ ಮಾಡ್ತಾ ಇದ್ದೇವಲ್ಲ ನಾವು.
ಖಂಡಿತ. ಇದು ಫೋರ್ಸ್ ಗೂರ್ಖಾ ಅಂತ ಈ ನಮ್ಮ ಮಹೀಂದ್ರಾ ತಾರ್ ಇದೆಯಲ್ಲ, ಅದೇ ಕ್ಯಾಟಗರಿಗೆ ಬರುವಂಥ ಒಂದು ಕಾರ್ ಇದು.
ಹ್ಮ್ ಹೌದು. ಹ್ಮ್
ಫೋರ್ಸ್ ಇಂಡಿಯನ್ ಕಂಪನಿ, ಈ ಟೆಂಪೋ ಟ್ರಾವೆಲರ್ಸ್ ಎಲ್ಲ ಮಾಡ್ತಾರವರು.
ಹ್ಮ್ ಹೌದು ಹೌದು ಹೌದು.
ಅವರು ನನಗೆ ಭಾರತಕ್ಕೆ ಬಂದಾಗ ಇಂಡಿಯನ್ ಮೇಡೆ ತೊಗೊಳ್ಬೇಕು ಅಂತ ಭಾಳ ಆಸೆ ಇತ್ತು.
ಹ್ಮ್
ಆಮೇಲೆ ಅಫೋರ್ಡಬಲ್ ಕೂಡ.
ಹ್ಮ್
ಏಕೆ ಅಂತಂದರೆ ಈ ಕಾರ್ನಲ್ಲಿರೋ ಸ್ಪೆಕ್ ನನಗೆ ಬೇಕು ಅಂತಂದರೆ ಇಂಪೋರ್ಟೆಡ್ ಕಾರ್ಸ್ನಲ್ಲಿ ಕೋಟ್ಯಾಂತರ ರೂಪಾಯಿ ಆಗುತ್ತೆ.
ಕರೆಕ್ಟ್.
ಇಪ್ಪತ್ತು ಲಕ್ಷದ ಒಳಗಡೆನೆ ಬಹಳ ಸೊಗಸಾಗಿ ಮಾಡಿರೋಂಥ ಕಾರು.
ಹ್ಮ್
ಫೋರ್ ವೀಲ್ ಡ್ರೈವ್ ಇದೆ ಇದರಲ್ಲಿ.
ಹ್ಮ್
ಸೊ ನೀವು ನೋಡ್ದಂಗೆ ಎರಡು ನಾಬ್ ಇರುತ್ತೆ ಇಲ್ಲಿ.
ಹ್ಮ್ ಹ್ಮ್
ಇದು ನಾರ್ಮಲ್ ಗೇರ್ ಸ್ಟಿಕ್ಕು, ಈ ಕಡೆ ಇರೋದು four wheel drive, high gear low gear ಇರುತ್ತೆ.
ಹ್ಮ್ ಹ್ಮ್ ಹ್ಮ್
It's a proper four wheel drive ಆಗಿರೋದ್ರಿಂದ ನಾವು ಬೆಟ್ಟ ಗುಡ್ಡ ಗಾಡುಗಳನ್ನೆಲ್ಲ ಹೋಗ್ಬೋದು.
ಹ್ಮ್
ನೀರೊಳಗೆ ಇದು ಆಲ್ಮೋಸ್ಟ್ ನಿಮ್ಮ ವಿಂಡೋವರೆಗೂ ವಾಟರ್ ವೇಡಿಂಗ್ ಅಂತ ಕರಿತೀವಿ.
ಹಾಂ
ಈ ಕಡೆ ಸ್ನಾರ್ಕಲ್ ಅಂತ ಕಾಣುತ್ತೆ, ಆಚೆಯಿಂದ ಒಂದ್ಸತಿ ತೋರಿಸ್ತೀವಿ.
ಹಾಂ ಓಕೆ.
ಅಲ್ಲಿಂದ ಉಸಿರಾಡತ್ತದು, ಇಂಜಿನಿಗೆ ಗಾಳಿ ಹೋಗುತ್ತೆ. ಸೊ ಹಾಗಾಗಿ ನೀರಲ್ಲಿ ಹೋಗ್ಬೋದು, ಉಸಿರಾಡುತ್ತೆ.
ಅದನ್ನು ನಾವು ನಾವು ಉಸಿರಾಡದೇ ಇದ್ರೂ ಅದು ಉಸಿರಾಡ್ತದೆ.
ಸೊ ಹಾಗಾಗಿ ಈ ಕಾರನ್ನು ನಾನು ತಗೊಳ್ಬೇಕಾಗಿ ಬಂತು. ಯಾಕೆಂದರೆ ನಾವು ನಾನು ಆವಾಗವಾಗ ಮುಲ್ಕಿಗೆ ಹೋಗ್ತಿರ್ತೀನಿ, ಈ ಥರ ಕ್ಯಾಂಪಿಂಗ್ಗಳಿಗೆ ಹೋಗ್ತಿರ್ತೀನಿ.
ಹಾಂ ಕರೆಕ್ಟ್ ಕರೆಕ್ಟ್.
ನನಗೆ ಕಾಡಂದರೆ ಭಾಳ ಇಷ್ಟ.
ಹೌದು,
ಕಾಡಿನ ಸೊಬಗನ್ನು ಸವಿಯಲು ಈ ಥರ ಗಾಡಿಗಳು ನನಗೆ ಭಾಳ ಅನುಕೂಲ ಆಗುತ್ತೆ.
ಚೆನ್ನಾಗಿದೆ.
ನಮಸ್ತೆ ಸರ್, ನಿಮ್ಮ ಹೆಸರೇನು?
ನಮಸ್ತೆ. ನಾಗರಾಜು.
ನೀವು ಈ ಹೋಟೆಲ್ ಎಷ್ಟು ವರ್ಷದಿಂದ ಮಾಡ್ತೀರಿ?
ಸರ್, ಎಂಟು ವರ್ಷ ಆಯಿತು
ಏನಕ್ಕೆ ಮಾಡಿದ್ರಿ ಹೋಟೆಲ್ ಮಾಡಬೇಕು ಅಂತ ಹೇಗೆ ಬಂತು ನಿಮ್ಗೆ ಆಲೋಚನೆ?
ಸರ್. ಮಾಡಬೇಕು ಅಂದರೆ ನಾವು ವ್ಯವಸಾಯ ಮಾಡ್ಕೊ ಇದ್ದದ್ದು.
ಹ್ಞೂ
ಈ ಇಲ್ಲಿ ಬ್ಯಾಂಕು, ನೀರಾವರಿ ಡಿಪಾರ್ಟ್ಮೆಂಟು ಇವರೆಲ್ಲ ಸೇರಿ ಒತ್ತಾಯದಿಂದ ಇಲ್ಲಿ ಬಂದು ನಾವು ಎಂಟು ವರ್ಷ ಆಯಿತು.
ಹ್ಞೂ ಹ್ಞೂ ನೀವು ಈ ಊರಿನವರಲ್ವಾ?
ಎಂಟು ವರ್ಷದಿಂದ ಹೋಟ್ಲ್ ಹಾಕ್ದೋ. ನಾವು ಪಕ್ಕಾ ಒಂದು ಕಿಲೋಮೀಟ್ರ್ ಇದು ನೇರಳೆಗೆ ಸೇರಿದ್ದೆ.
ಹಾಂ ಹಾಂ.
ನಾವು ನೇರಳೆಯಿಂದ ಇಲ್ಲಿ ಬಂದದ್ದು. ಜಾಗ ಇತ್ತು, ತಗೊಂಡು ಎಂಟು ವರ್ಷದಿಂದ ಅವರೆಲ್ಲ ಒತ್ತಾಯದಿಂದ ಪೊಲೀಸವರು ಅವರೆಲ್ಲ ಸೇರಿ ನಮಗೂ ಹೋಟ್ಲ್ ಹಾಕಿಸಿದ್ರು ಸರ್.
ಏನೇನೆಲ್ಲ ಮಾಡ್ತೀರಿ ಇಲ್ಲಿ?
ಇಲ್ಲಿ ಇಡ್ಲಿ, ವಡೆ, ಚಿತ್ರಾನ್ನ, ಪುಳಿಯೋಗರೆ, ಬಾತು.
ಹ್ಞೂ. ಮಧ್ಯಾಹ್ನ ಏನಾದರೂ ಮಾಡ್ತೀರಾ?
ಮಧ್ಯಾಹ್ನ ಮಾಡ್ತೀವಿ ಅನ್ನ, ಸಾಂಬಾರು, ಚಪಾತಿ, ಒಂದೊಂದು ದಿನ ಮುದ್ದೆ ಮಾಡ್ಕೊಂಡು ಹೋಗ್ತೇವೆ.
ಹ್ಞೂ ಹ್ಞೂ
ಡಿವಿಜನ ಡಬಲ್ ಇ ಸಾಹೇಬರು, ಎ ಡಬಲ್ ಇ ಎಲ್ಲ ಬಂದು ಊಟ ಮಾಡ್ಕೊಂಡು ಪಾರ್ಸೆಲ್ ತಗೊ ಹೋಗ್ತಾರೆ.
ಹ್ಞೂ ಹ್ಞೂ. ನಿಮ್ಮ ಮನೆಯವರೇ ಮಾಡೋದಾ?
ಹಾಂ, ಇವ್ರು ಮಾಡ್ತಾರೆ, ನಮಗೆ ಬಡ್ಸ್ಕೊಂಡು
ನಾವೇ ಮಾಡೋದು.
ಹೌದಾ? ಹಾಂ ಹಾಂ ಹಾಂ.
ನಮ್ಮ ಮನೆಯವರೇ ಮಾಡೋದು. ನಾವು ವ್ಯವಸಾಯನೂ ಮಾಡ್ಕೊಂಡು ಇದು ಮಾಡ್ಕೊ ಹೋಗ್ತೇವೆ ಸರ್.
ಹ್ಞೂ. ವ್ಯವಸಾಯ ಏನೆಲ್ಲ ಮಾಡ್ತೀರಿ?
ಭತ್ತ ಬೆಳಿತೀವಿ, ಭತ್ತ ಬೆಳಿತೀವಿ, ಎರಡು ಹಸು ಸಾಕೀವಿ, ಮಾಡ್ಕೊ ಹೋಗ್ತೇವೆ.
ಹ್ಞೂ. ವ್ಯವಸಾಯ ಈಗ ಹೇಗಿದೆ?
ಈಗ ಪರವಾಗಿಲ್ಲ, ರೈಟ್ ಕಮ್ಮಿ ಸರ್.
ಹಾಂ
ಯಾವುದು ಈಗ ಎರಡುವರೆ ಸಾವಿರ ರೂಪಾಯಿ ಕುಯ್ಯೋಕ್ಕೆ ಎರಡು ಸಾವಿರದ ಆರುನೂರು ಕೊಡಬೇಕು.
ಹಾಂ
ಇವೆಲ್ಲ ಮತ್ತು ರೈಟು ಕಮ್ಮಿ ಇರೋದ್ರಿಂದ ರೈತ್ರಿಗೂ ಕಷ್ಟ, ಕೂಲಿ ಜಾಸ್ತಿ, ಆಳು
ಕೂಲಿ ಜಾಸ್ತಿ ಆಳ್ಗಳ್ಗೆ.
ಹಾಂ.
ಸಿಗೋಲ್ಲ, ಇವೆಲ್ಲ.
ನಮಗೆ ಅದು ಒಂದು ಮುಕ್ಕಾಲು ಭಾಗ ಅವ್ರಿಗೈತೆ, ಕಾಲು ಭಾಗ ನಮ್ಗೈತೆ. ಏನೋ ಆದಷ್ಟಕ್ಕೂ ಸಾಮಾನ್ಯವಾಗಿ ಸುಮಾರಾಗಿ ಹೋಯ್ತಾವಿ.
ಈ
ಮುಂದೆ
ಐತೆ.
ಹೋಟೆಲಲ್ಲಿ ನೀವು ಮನೆಯಲ್ಲಿ ಏನು ಮಾಡ್ತೀರ ಅದನ್ನೇ ಮಾಡ್ತೀರಿ?
ಮನೇಲಿ ಏನು ಮಾಡ್ತೀವಿ, ಇಲ್ಲೇನು ಮಾಡ್ತೀವಿ ಅದೇ ನಾವು ತಿನ್ನೋದು, ಜನಕ್ಕೂ ಅದನ್ನೇ ಕೊಡೋದು.
ಹಾಂ, ಮನೆಯಲ್ಲೇ ಊಟ ಸರ್.
ಹಾಂ, ಏನು ಕಲರು ಗಿಲರು ಆ ಥರದ್ದೇನು?
ಏನೂ ಇಲ್ಲ, ನಮ್ಮ ಮಕ್ಕಳು ಅದೇ ತಿನ್ನೋದಲ್ವ.
ಟೇಸ್ಟಿಂಗ್ ಪೌಡ, ಸೋಡಾನೇ ಆಗಲಿ ಇನ್ನೊಂದೇ ಆಗಲಿ ಯಾವುದೂ ಹಾಕಲ್ಲ.
ಹ್ಞೂ.
ಮಾಮೂಲಿ ಮನೇಲೆ ಮನೆ ಊಟನೇ ಮಾಡ್ಕೊಂಡು ಹೋಗ್ತೇವೆ.
ಸುಮಾರು ಒಂದು ದಿನಕ್ಕೆ ಎಷ್ಟು ಜನ ಬರ್ತಾರೆ?
ಸರ್, ಹೇಳೋಕ್ಕಾಗಲ್ಲ. ಒಂದೊಂದು ದಿನ ಒಂದು ಮೂವತ್ತು ಐವತ್ತು ಜನ ಆಗ್ಬೋದು, ಒಂದೊಂದು ದಿನ ಹತ್ತು ಜನ ಆಗ್ಬೋದು, ಒಂದೊಂದು ದಿನ ಒಂದು ಐದು ಜನ ಆಗ್ಬೋದು,
ಒಂದೊಂದು ದಿನ
ಹ್ಞೂ.
ಒಂದೊಂದು ಏಕಾಏಕಿ ಐವತ್ತು ಜನ ಆಗ್ಬೋದು. ಇದ್ರಲ್ಲಿ ಹೇಳೋಕ್ಕಾಗಲ್ಲ. ಸಾಂಬಾರು ಮಾಡ್ಕೊಂಡಿರ್ತೀವಿ, ಬಂದಾಗ ರೈಸ್ ಹಾಕ್ಕೊಡ್ತೀವಿ.
ಈಗ ಇಷ್ಟು ತಿಂಡಿ ಮುಗ್ದು ಇಷ್ಟು ಆಗೈತೆ, ಇಷ್ಟಕ್ಕೆ ಮುಗ್ದ್ರು ಮುಗಿಬೋದು.
ಮುಗಿಬೋದು. ಈ ಬಂದರೂ ಬರ್ಬೋದು, ಬರದೇ ಇದ್ದರೂ ಇರ್ಬೋದು.
ಆದರೆ ನೀವು ಬದುಕು ಕಟ್ತಾ ಇದ್ದೀರಿ ಇದರಿಂದ.
ಬದುಕು ಕಟ್ಕೊ ಹೋಗ್ತೇವೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಇನ್ನೂ ಮನೆ ಮಾಡಿಲ್ಲ, ಏನಿಲ್ಲ, ಬದುಕು ಕಟ್ಕೊಂಡು ಹೋಗ್ತೇವೆ. ಎರಡು ಮಕ್ಕಳು, Pavan Kumar S L C, Tejas eighth ಒಂಬತ್ತನೇ ತರಗತಿ.
ಹಾಂ, ಅವ್ರೇನು ಮಾಡ್ತಾರೆ? ಹ್ಞೂ.
ಇಲ್ಲೇ ನಮ್ಮ ಬೀಚ್ನಲ್ಲಿ ಸರ್ಕಾರಿ ಗೌರ್ಮೆ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಾರೆ.
ಗೌರ್ಮೆಂಟ್ ಸ್ಕೂಲಲ್ಲಿ ಮೆಟ್ರೋ
ಬೀಚ್ನಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದ್ತಾರೆ.
ಹೋಟೆಲನ್ನು ಇಷ್ಟು ಸಿಂಪಲ್ಲಾಗಿ ಮಾಡಿದ್ದೀರಿ, ಆದರೆ ಇಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದೀರಿ, ಅದು ಹೇಗೆ ಅದು?
ಹಂಗೆ ದೊಡ್ಡದಾಗಿ ಮಾಡ್ಕೊಂಡು ದೊಡ್ಡ ಎಲ್ಲ ಮಾಡೋದ, ಚಿಕ್ಕದಾಗಿ ಮಾಡ್ಕೊಂಡು ಚಿಕ್ಕದಾಗಿ ಇದು ಮಾಡಿ
ನಾವು ಈಗ ಸದ್ಯಕ್ಕೆ ಬಂಡವಾಳ ಹಾಕೋ ಮಟ್ಟ ಇಲ್ಲ. ಇನ್ನೂ ಒಂದು ಮೂರು ನಾಲ್ಕು ವರ್ಷ ನಮ್ಮ ಮಕ್ಕಳ ಎಜುಕೇಷನ್ ನೋಡ್ಕೊಂಡು ಹಾಕ್ಬೋದು.
ಹಾಂ,
ಮುಂದೆ ಇನ್ನೂ ಚೆನ್ನಾಗಿ ಮಾಡಿದ್ರು ಮಾಡ್ಬೋದು, ಇಲ್ಲ ಹಿಂಗೆ ಇದ್ರು ಇದ್ರು ಇರ್ಬೋದು, ಹೇಳೋಕ್ಕಾಗಲ್ಲ ಅದ.
ಅಡುಗೆ ಚೆನ್ನಾಗಿ ಮಾಡಿ, ಇದು ಹೀಗೆ ಇರಲಿ.
ಮುಂದೆ ಏನು ಹೇಳೋಕ್ಕಾಗಲ್ಲ ಅದ.
ಮಾಡ್ತೇವೆ sir.
Okay, thank you.
Thank you sir.
ಹೆಚ್ಚು ಕಮ್ಮಿ ಬೆಳಗ್ಗೆಯಿಂದ ಮೈಸೂರಿಂದ ಟ್ರಾವೆಲ್ ಮಾಡಿ ಆಲ್ಮೋಸ್ಟ್ ಈಗ ನಾವು ಯಾರನ್ನು ನೋಡಬೇಕು ಅಂತಿದ್ದೇವೋ ಅಲ್ಲಿಗೆ ಒಂದು ನಾ ಮೂರ್ನಾಲ್ಕು ಕಿಲೋಮೀಟ್ರ್ ಇದೆ ಇನ್ನು.
ಹಾಂ, ಹೌದು.
ಒಳ್ಳೆ ರೋಡನ್ನು ನೋಡಿದೆವು,
ಏನು ಹೇಗೆ ಹೇಗೆ ಅನಿಸ್ತಿದೆ ಈಗ ಕಾಡಿನ ಕಾಡಿನ ರಸ್ತೆ?
ಕಚಡ ರೋಡನ್ನು ನೋಡಿದೆವು, ಕಾಡಿನ ರಸ್ತೆನೂ ನೋಡಿದೆವು. ನಮ್ಮ ಬೆಂಗಳೂರು ವಿಧಾನಸೌಧದಲ್ಲಿ ಇದ್ದುಕೊಂಡು ಬಿಟ್ಟಿ ಭಾಗ್ಯಗಳನ್ನಷ್ಟೇ ಕೊಟ್ಟು ರೋಡ್ಗಳನ್ನೆಲ್ಲ ಬಿಟ್ಟು ಫೆಸಿಲಿಟೀಸ್ಗಳನ್ನೆಲ್ಲ ಬಿಟ್ಟು ಹಳ್ಳಿಗಳನ್ನೆಲ್ಲ ಹೇಗೆ ಇಟ್ಟಿದ್ದೇವೆ ಅನ್ನೋದಕ್ಕೆ ಇಲ್ಲೆಲ್ಲ ಸಾಕ್ಷಿಗಳು ಬೇಕಾದಷ್ಟು ಸಿಗ್ತವೆ.
ಹಾಂ ಹಾಂ ಹಾಂ, ನಮ್ಗೆ ಬೇಕಾದಷ್ಟಿದೆ.
ಹೌದು, ಒಂದರ್ಥದಲ್ಲಿ ಹಳ್ಳಿಗಳು ಹೀಗೆ ಇದ್ದರೆ ಚಂದವೋ ಏನೋ ಗೊತ್ತಿಲ್ಲ ನನಗೆ. ಆದರೆ ಒಂದು ಮಾತ್ರ ಸತ್ಯ, ನನ್ನ ಡಸ್ಟರನ್ನು ಬಿಟ್ಟು ನಿಮ್ಮ ಜೀಪಲ್ಲಿ ಬಂದದ್ದು ಮಾತ್ರ ಸತ್ಯವಾಗೂ ಇದೊಂದು ರಾಕಿಂಗ್ ಇದು. ಅಂದರೆ ಈ ಜಾಗಕ್ಕೆ ಏನು ಬೇಕಿತ್ತು ಅದರಲ್ಲೇ ಬರ್ತಾ ಇದ್ದೇವೆ.
ಹಾಂ, ಕರೆಕ್ಟ್. ನೋಡಿ ರಸ್ತೆ ಹೇಗಿದೆ.
ಬಟ್ ತುಂಬ ಜನಜೀವನದ ವೈವಿಧ್ಯತೆಯನ್ನು ನೋಡಿದೆವು, ತುಂಬ ಅದ್ಭುತವಾದ ಕೃಷಿಗಳನ್ನು ನೋಡಿದೆವು, ಕಬಿನಿ ಜಲಾಶಯವನ್ನು ನೋಡ್ಕೊ ಬಂದೆವು, ಒಂದಿಷ್ಟು ಮಂಗಗಳು ಬಂದು ಮಾತಾಡಿಸಿದವು.
ಹಾಂ ಹಾಂ ಹಾಂ, ಹೌದು.
ಸೊ ಇದೆಲ್ಲ ಇಡೀ ಈ ಪ್ರಯಾಣ ಇದೆಯಲ್ಲ ಮೈಸೂರು ಟು ಕಬಿನಿ, ನೀವು ಒಂದು ಆಸಕ್ತರಿಗೆ ಒಂದು ಒಳ್ಳೆಯ ರಿಸೋರ್ಸ್ ಇದು, ಒಳ್ಳೆ ಒಳ್ಳೆಯ ಪ್ರಯಾಣ.
ಹಾಂ ಹೌದು ಸರ್, ನಾನು ಎರಡು ಸಾವಿರದ ಹನ್ನೊಂದರಲ್ಲಿ ಇಲ್ಲಿ ಕಬಿನಿ ಏರಿಯಾಲಿದ್ದೆ ಒಂದು ವರ್ಷ.
ಹ್ಞೂ ಹ್ಞೂ
ಹಾಗೂ ಈಗೂ ಏನು ಅಂತ ಏನು ಚೇಂಜಸ್ ಅಂತ ಏನು ಕಾಣ್ತಾ ಇಲ್ಲ ನನಗೆ.
ಹ್ಞೂ
ರಸ್ತೆಗಳೆಲ್ಲ ಹಾಗೆ ಇದೆ, ಜನ ಜನಜೀವನ ಹಾಗೆ ಇದ್ದಂಗೆ ಕಾಣ್ತಾ ಇದೆ, ಪ್ರಕೃತಿ ಹಾಗೆ ಉಳಿದಿದೆ ಅನ್ನೋ ಒಂದು ಭಾವನೂ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದರೆ ಕೆಲವು ಸತಿ ಇವೆಲ್ಲ ತುಂಬ ಡೆವಲಪ್ ಆದರೆ ಪ್ರಕೃತಿ ಹಾಳಾಗೋ ಚಾನ್ಸಸ್ ಇರುತ್ತೆ.
ಹೌದು,
ಹಾಗಂದ ಮಟ್ಟಿಗೆ ರೋಡು ಇಂಪ್ರೂವ್ ಆಗಬಾರ್ದು ಅಂತೇನಿಲ್ಲ. ಟೂರಿಸಂ ಜಾಸ್ತಿ ಆಗಿ
ರೋಡ್ ಇಂಪ್ರೂವ್ ಆದಷ್ಟು ಪ್ರಕೃತಿಗೆ ಹಾನಿ
ಹಾನಿ ಆದರೆ ಅದನ್ನು ಒಂದು ಬ್ಯಾಲೆನ್ಸಿಗೆ ತಂದು ಒಂದು ಒಳ್ಳೆ ಕ್ರಿಯೆ ಮಾಡೋದಕ್ಕೆ ಸಾಧ್ಯ ಇದೆ.
ಮಾಡಬೇಕು. ಹೌದು, ಮತ್ತು ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟು ಸ್ವಲ್ಪ ಸ್ಟ್ರಿಕ್ಟಾಗಿ ಕೆಲಸ ಮಾಡ್ತಾ ಇದೆ ಕಾಣುತ್ತೆ.
ಅದಕ್ಕೆ ಸ್ಟ್ರಿಕ್ಟಾಗಿ ಮಾ ಈಗಲಿಂದ ಅಲ್ಲ, ಮುಂಚೆಯಿಂದನೂ ಇದು ಒಂದು ಪ್ರಾಕ್ಟೀಸ್ ಕಬಿನಿಲಿ ಹಾಗಿದ್ದಿದ್ದಕ್ಕೇನೆ ಇಲ್ಲಿನ ಹುಲಿ ಸಂತತಿಗಳು, ಹುಲಿ ಸಂತತಿ ಏನಿತ್ತು ಇನ್ನೂರ ಮೂವತ್ತು ಚಿಲ್ಲರೆಗೆ ಬಂದು ನಿಂತಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಷ್ಟು ಇಂಪ್ರೂವ್ ಆಗಿದೆ.
ಕರೆಕ್ಟ್ ಕರೆಕ್ಟ್.
ಬಹಳ ಕ್ಷೀಣವಾಗಿ ಹೋಗಿತ್ತು.
ಹ್ಞೂ
ಆಮೇಲೆ ಈ ಪಾಪ ಅನ್ನೋ ಒಬ್ರು ಬ್ರಿಟಿಷ್ ಆಫೀಸರು ಬಹಳ ಕೆಲಸ ಮಾಡಿ ಇಲ್ಲಿ ಅವರ ಒಂದು ಕೆಲಸಕ್ಕೆ ಬಹಳ ಮನ್ನಣೆ ಸಿಕ್ತು ಆಗ.
ಹ್ಞೂ
ಆಮೇಲೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಅವರ ಸ್ಪಿರಿಟಲ್ಲೇ ಕೆಲಸ ಮಾಡ್ತಿದ್ದಾರೆ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟು.
ಅದೇ ಅದೇ ಅದೇ. ಹ್ಞೂ
ಸೊ ಹಾಗಾಗಿ ಇದಿನ್ನೂ ಹೀಗೆ ಉಳ್ಕೊಂಡಿದೆ ಅನ್ನೋ ನನ್ನ ಭಾವನೆ. ನೋಡೋಣ ಇನ್ನು ಮುಂದೆ ಹೋಗ್ತಾ ಏನೇನು ಚೇಂಜ್ ಆಗಿದೆಯೋ ಒಂದು ಸ್ವಲ್ಪ ನಮಗೂ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಗೊತ್ತಾಗುತ್ತೆ, ನೋಡೋಣ.
ಬಹುಶಃ ನಾನು ನಾವೀಗ ಈ ರೋಡಲ್ಲಿ ಹೋಗ್ತಾ ಇರುವಾಗ ಅಕ್ಕಪಕ್ಕದಲ್ಲೆಲ್ಲ ಕಾಣ್ತಾ ಇರುವ ವ್ಯಕ್ತಿಗಳು ಇವರನ್ನೆಲ್ಲ ನೋಡಿದ್ರೆ ಪ್ರಾಯಶಃ ನಾವು ಯಾರನ್ನು ಹುಡ್ಕೊ ಬಂದಿದ್ದೇವೋ ಅದೆಲ್ಲವೂ ಇಲ್ಲಿಂದನೇ ಆರಂಭ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ ನನಗೆ.
ಹಾಂ, ಹೌದು ಹೌದು ಹೌದು.